ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕೋಟಿ ಕೋಟಿ ಜನರ ಮುಖದಲ್ಲಿ ನಗುವನ್ನು ತರಿಸಿದಂಥ ಕಾಮಿಡಿ ಸ್ಟಾರ್ ಯೂಟ್ಯೂಬರ್ ಮುಕಳೆಪ್ಪ ಅವರ ಸಂಸಾರದಲ್ಲಿ, ಮುಕಳೆಪ್ಪ ಅವರ ಜೀವನದಲ್ಲಿ ಇದೀಗ ಸಂಕಷ್ಟ ಕೂಡ ಎದುರಾಗಿದೆ. ಹಾಗಾದರೆ ಮುಕಳೆಪ್ಪ ಅವರು ಯಾವ ವಿಷಯಕ್ಕೆ ಸದ್ದು ಮಾಡ್ತಾ ಇದ್ದಾರೆ? ಮುಕಳೆಪ್ಪ ಅವರ ಹೆಂಡತಿ ಯಾವ ಥರ ಉಲ್ಟಾ ಹೊಡೆದ್ಲು? ಮುಕಳೆಪ್ಪ ಅವರ ಹೆಂಡತಿ ಅಂದರೆ ಗಾಯತ್ರಿಯ ತಾಯಿ ಯಾವ ಥರದ ದೂರನ್ನು ಕೊಟ್ಟಿದ್ದಾಳೆ? ಜೊತೆಗೆ ಪೊಲೀಸ್ ಠಾಣೆಯಲ್ಲಿ FIR ಕೂಡ ಆಗಿದೆ. ಅದು ಯಾವ ವಿಷಯಕ್ಕೆ, ಮುಂದೆ ಏನಾಗುತ್ತೆ, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ನಾನು ಮೊದಲು ಮುಕಳೆಪ್ಪ ಯಾರು ಎನ್ನುವುದನ್ನು ಹೇಳ್ತಾ ಹೋದರೆ, ಮುಕಳೆಪ್ಪ ಅವರು ಒಂದು ಕಾಮಿಡಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ ಸರಿಸುಮಾರು 2020ರ ಜನವರಿಯಲ್ಲಿ. 2020ರ ಜನವರಿ ಅಂದರೆ ಕೊರೋನಾ ಟೈಮ್ ಸ್ಟಾರ್ಟ್ ಆಗಿತ್ತಲ್ಲ, ಆ ಟೈಮಲ್ಲಿ ಒಂದು ಕಾಮಿಡಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ಅವರ ಬೆಳವಣಿಗೆ ಇಂದಿಗೂ ಕೂಡ ಕೂಗಿಸ್ಲಿಕ್ಕೆ ಸಾಧ್ಯನಿಲ್ಲ. ಅವರು 24 ಲಕ್ಷ ಯೂಟ್ಯೂಬ್ ಚಂದಾದಾರನ್ನು ಹೊಂದಿದ್ದಾರೆ ಅಂದರೆ ಅದು ಯಾವ ಮಟ್ಟಿನ ಪ್ರತಿಭೆ ಅಂತ ಹೇಳ್ಬೋದು. ಅವರ ಯಾವ ವಿಡಿಯೋ ನೋಡಿದ್ರೂ ಕೂಡ ನಿಮಗೆ ನಗದೇ ಇರ್ಲಿಕ್ಕೆ ಸಾಧ್ಯನಿಲ್ಲ ಅಂತ ಒಂದು ದೊಡ್ಡದಾದಂಥ ಅಪ್ಪಟ ಕನ್ನಡ ಪ್ರತಿಭೆ. ಅವರ ಹೆಸರು ಮುಕಳೆಪ್ಪ. ಇಲ್ಲಿಯೇ ತನಕನು ಕಳೆದ ಒಂದು ನಾಲ್ಕೈದು ಪೋಸ್ಟ್ಗಳು, ನಾಲ್ಕೈದು ಟ್ರೋಲ್ಗಳು, ಆ ಮುಕಳೆಪ್ಪ ಅಂದರೆ ಯಾರು, ಮುಕಳೆಪ್ಪ ಯಾವ ಒಂದು ಕಮ್ಯುನಿಟಿಗೆ ಸೇರಿದವು ಎನ್ನುವುದು ಕೆಲವೊಂದು ಆ ಪೋಸ್ಟ್ಗಳು ಹರಿದಾಡಿದ್ರು ಕೂಡ ಅದು ಯಾವುದಕ್ಕೂ ಕೂಡ ಜನರು ತಲೆ ಕೆಡಿಸ್ಕೊಳ್ತಾರಲ್ಲ. ಯಾಕಂದ್ರೆ ಮುಕಳೆಪ್ಪ ಅಂದ ಕೂಡಲೇ ಅವನೊಬ್ಬ ವೀಕ್ ದೇಹದ ವ್ಯಕ್ತಿ, ಅವನೊಬ್ಬ ಕಾಮಿಡಿ ಮಾಡ್ತಾನೆ, ಅವನೊಬ್ಬ ಎಗ್ ರೈಸ್ ಮಾರುವಂಥ ವ್ಯಕ್ತಿಯಾಗಿ ಆ ಅಪ್ಪಟ ಪ್ರತಿಭೆ ಕಾಣಿಸ್ಕೊಳ್ತಾನೆ. ಹಾಗಾಗಿ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳುವಂಥ ವೀಕ್ಷಕರು ಕೇವಲ ಅವರ ವಿಡಿಯೋಗಳನ್ನ ಮಾತ್ರ ನೋಡ್ತಾ ಇದ್ರು. ಅವರ ಒಂದು ವಿಡಿಯೋ 12ರಿಂದ 14 ಮಿಲಿಯನ್ ನೋಡಿದೆ ಅಂದ್ರೆ ಆ ವಿಡಿಯೋದ ತಾಕತ್ತು ಎಷ್ಟಿರ್ಬೇಕನ್ನೋದು ನಮ್ಗೆ ಗೊತ್ತಾಗುತ್ತೆ. ಇಲ್ಲೇ ತನಕ ಅವರ ಅಷ್ಟು ವಿಡಿಯೋ ಸರಿಸುಮಾರು 500 ಚಿಲ್ಲರೆ ವಿಡಿಯೋ ಇದೆ. ಅದು ಅಷ್ಟು ವಿಡಿಯೋಗಳ ವ್ಯೂಸ್ ಎಷ್ಟು ಎನ್ನುವುದನ್ನು ನೋಡ್ತಾ ಇದ್ರೆ ಬರೋಬ್ಬರಿ 100 ಕೋಟಿ 43 ಲಕ್ಷ ವ್ಯೂಸನ್ನು ಪಡ್ಕೊಂಡಿದೆ. ನಿಮ್ಗೆ ಅರ್ಥ ಆಗತ್ತೆ ಆ ಟೀಮ್ನ ತಾಕತ್ತೇನು, ಎಷ್ಟು ಹಣ ಬಂದಿರ್ಬೋದು ಎನ್ನುವುದು ಕೂಡ ಲೆಕ್ಕ ಬರುತ್ತೆ. ಅದಾದ ನಂತರ ಕಳೆದ ಒಂದು 2 ವರ್ಷದ ಹಿಂದೆ ಮುಕಳೆಪ್ಪ ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದರು. ಮುಕಳೆಪ್ಪ ಅವರ ರಿಯಲ್ ಹೆಸರು ಅವರೊಬ್ಬ ಅಂದರೆ ಖ್ವಾಜಾ ಸಿರ್ಹಟ್ಟಿ ಅನ್ನುವಂಥ ಹೆಸರು ಇದೆ ಅವರು. ಆದರೆ ಕಾಮಿಡಿಯಲ್ಲಿ ಅವರು ಮುಕಳೆಪ್ಪ ಎನ್ನುವಂಥ ಒಂದು ಕಾಮಿಡಿಯಾಗಿ ಪಾತ್ರವನ್ನು ಮಾಡ್ತಾರೆ ಅನ್ನೋದು ಕೂಡ ಬಳಕೆ ಬಂದಿತ್ತು. ಆದರೂ ಕೂಡ ಯಾರೂ ಆ ಧರ್ಮ ವಿಷಯ ಏನು ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಸಡನ್ ಆಗಿ ಇದೀಗ ಮುಕಳೆಪ್ಪ ಅವರು ಸದ್ದು ಮಾಡ್ತಾ ಇದ್ದಾರೆ. ಮುಕಳೆಪ್ಪ ಅವರು ಮದುವೆ ಆಗಿದ್ದಾರೆ. ಅವರು ಜೂನ್ 5ಕ್ಕೆ ಮದುವೆ ಆಗ್ತಾರೆ, ಮದುವೆ ಆಗಿದ್ರು ಎನ್ನುವಂಥ ವಿಷಯ ಇದೀಗ ಬೆಳಕು ಬಂದಿತ್ತು. ಅದು ಕೂಡ ಬಜರಂಗ ದಳದ ಕಾರ್ಯಕರ್ತರು, ಕಾಮಿಡಿಯನ್ ಆದಂಥ, ಯೂಟ್ಯೂಬರ್ ಆದಂಥ, ಮುಸ್ಲಿಂ ವ್ಯಕ್ತಿಯಾದಂಥ ಖ್ವಾಜಾ ಸಿರಹಟ್ಟಿ ಅವರು ಫೇಕ್ ದಾಖಲಾತಿಗಳನ್ನು ಕೊಟ್ಟು ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾರೆ ಎನ್ನುವಂಥ ಕಂಪ್ಲೇಂಟನ್ನು ಕಳೆದ 2 ದಿನಗಳ ಹಿಂದೆ ಧಾರವಾಡದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿತ್ತು. ಅದಾದ ನಂತರ ಆ ದಂಪತಿಗಳನ್ನ ಕರೆಸಿ ಏನು ಎನ್ನುವಂಥ ವಿಚಾರ ಬಹಿರಂಗ ಆದಾಗ, ಹೌದು ಮದುವೆಯಾಗಿ ಸತ್ಯ, ಮುಂಡಗೋಡಲ್ಲಿ ಅವರ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿದೆ ಜೂನ್ 5ಕ್ಕೆ, ಅವೆಲ್ಲವೂ ಸತ್ಯ, ನಾವು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಹೇಳಿದಾಗ ಓಕೆ ನಾವು ವಿಚಾರಣೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಕಳಿಸಿದ್ರು. ಅದಾದ ನಂತರ ನಿನ್ನೆ ದೊಡ್ಡ ಬೆಳವಣಿಗೆ ಅಂದ್ರೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಗೆ ಬಂದು ಅಂದ್ರೆ ಆ ಗಾಯತ್ರಿ ಅಂದ್ರೆ ಮುಕಳೆಪ್ಪನ ಮದುವೆ ಆದಂಥ ಹುಡುಗಿಯ ತಾಯಿ ಹುಬ್ಬಳ್ಳಿಯ ಒಂದು ಪೊಲೀಸ್ ಠಾಣೆ, ಗ್ರಾಮೀಣ ಪೊಲೀಸ್ ಠಾಣೆಗೆ ಬಂದು ದೂರನ್ನು ಕೊಟ್ಟಿದ್ದಾಳೆ. ಇಲ್ಲ, ನಮಗೆ ಬೆದರಿಕೆ ಹಾಕಿ ನಮಗೆ ಹೆದರಿಸಿ ನನ್ನ ಮಗಳನ್ನು ಎತ್ತಾಕೊಂಡು ಹೋಗಿ ಮದುವೆ ಆಗಿದ್ದಾರೆ, ಅದು ಕೂಡ ಫೇಕ್ ದಾಖಲಾತಿಗಳನ್ನ ಮುಂಗಡಲ್ಲಿ ಕೊಟ್ಟಿದ್ದಾರೆ. ಅವರು ಇರುವುದು ಸಿರಹಟ್ಟಿಯ, ಧಾರವಾಡ ಸಿರಹಟ್ಟಿಯ ವ್ಯಕ್ತಿ, ಅಂದ್ರೆ ಮೂಲ ಅವ್ರದ್ದು, ನಮ್ಮ ಅಕ್ಕಪಕ್ಕ ಮನೆಯವರಾಗಿದ್ದರು. ಜೊತೆಗೆ ನಮ್ಮ ಒಂದು ಅಂದ್ರೆ ಮುಕಳೆಪ್ಪ ಎನ್ನುವಂತ ಅಂದ್ರೆ ಖ್ವಾಜಾ ಸಿರಹಟ್ಟಿ ಅನ್ನುವಂಥ ವ್ಯಕ್ತಿ, ಅವನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿದ್ದ. ನನ್ನ ಮಗಳೂ ಕೂಡ ಯೂಟ್ಯೂಬ್ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳುವಂತೆ ಅಂದ್ರೆ ಕಾಣಿಸ್ಕೊಳ್ಳುವಂತೆ ಹೇಳಿ ಅವಳಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಪರ್ಮಿಷನ್ ಕೊಟ್ಟೆ. ರೀಲ್ಸ್ ಮಾಡ್ತಾಳೆ, ನನ್ನ ಮಗಳು ಕೂಡ ಮುಂದೆ ಬರ್ತಾ ಇದ್ದಾಳೆ ಅನ್ನುವಂಥ ಕಾರಣಕ್ಕಾಗಿ ನಾನು ಕೂಡ ಪರ್ಮಿಷನ್ ಕೊಟ್ಟೆ. ಅಂದ್ರೆ ಅದರ ಅರ್ಥ ಮುಕಳೆಪ್ಪ ಅವ್ರ ವಿಡಿಯೋದಲ್ಲಿ ಗಾಯತ್ರಿ ಅನ್ನುವಂಥ ಹುಡುಗಿ ಕೂಡ ಕಾಣಿಸ್ಕೊಳ್ತಿದ್ದು ಅಂದ್ರೆ ಕೆಲವೊಂದು ಪಾತ್ರದಲ್ಲಿ. ಅದಾದ ನಂತರ ಸ್ನೇಹ ಆಯಿತು, ಅವರು ಇಬ್ರು ಕೂಡ ಪ್ರೀತಿಸಿ ಮದುವೆಯಾಗಿದ್ದಾರೆ ಅನ್ನೋ ವಿಚಾರ ಇದೀಗ ಬೆಳಕಿಗೆ ಬರ್ತಿದೆ. ಆದ್ರೆ ಕಂಪ್ಲೇಂಟ್ ನಲ್ಲಿ ಬಜರಂಗದ ಕಾರ್ಯಕರ್ತರು ಇಲ್ಲ, ಅದು ಲವ್ ಜಿಹಾದ್ ಎನ್ನುವಂತ ಒಂದು ಪ್ರಕರಣವನ್ನು ಇಟ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತಾಯಿ ಕೂಡ ಮಗಳ ಮೇಲೆ ಮತ್ತು ಖ್ವಾಜಾ ಮೇಲೆ ಇಲ್ಲ, ಇದು ಬೆದರಿಕೆ ಹಾಕಿ ತನ್ನ ಮಗಳನ್ನು ಎತ್ತಾಕೊಂಡು ಹೋಗಿದ್ದಾರೆ, ಅದು ಬೇರೆ ಧರ್ಮದ ವ್ಯಕ್ತಿ ಎತ್ತಾಕೊಂಡು ಹೋಗಿದ್ದಾರೆ ಅನ್ನುವಂತ ಒಂದು ಮಾತನ್ನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮತ್ತು ಅನೇಕ ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅದಾದ ನಂತರ ಆ ಮಗಳು ಕೂಡ ಒಂದು ಅಂದ್ರೆ ಗಾಯತ್ರಿ ಕೂಡ ಒಂದು ವಿಡಿಯೋವನ್ನು ಒಂದು ನಿಮಿಷದ ಒಂದು ವಿಡಿಯೋನ ಕೂಡ ಹರಿಬಿಟ್ಟಿದ್ದಾಳೆ, ಅದು ಅಪ್ಲೋಡ್ ಮಾಡಿದೆ ಸಾಮಾಜಿಕ ಜಾಲತಾಣದಲ್ಲಿ. ಇದು ಷಡ್ಯಂತ್ರ, ನಾನು ಆ ಮುಕಳೆಪ್ಪ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದೇನೆ, ನನಗೆ ಅವರು ಅನೇಕ ವರ್ಷಗಳಿಂದ ಗೊತ್ತಿದೆ, ಜೊತೆಗೆ ಮನೆಯವರು ಕೂಡ ಮದುವೆಗೆ ಸಪೋರ್ಟ್ ಮಾಡಿದ್ದಾರೆ. ಆದ್ರೆ ಈಗ ಯಾಕೋ ಗೊತ್ತಿಲ್ಲ, ಧರ್ಮದ ಹೆಸರು ತಂದು ಬೇರೆ ಬೇರೆ ಕಾರ್ಯಕರ್ತರು ನಮ್ಮ ತಂದೆ ಮತ್ತು ತಾಯಿಯ ಮೈಂಡ್ ಅನ್ನು ವಾಶ್ ಮಾಡಿದ್ದಾರೆ, ಅವರ ಬ್ರೈನ್ ವಾಶ್ ಮಾಡಿದ್ದಾರೆ. ಹಾಗಾಗಿ ನಾನು ಕೆಲವೊಂದು ಸಾಕ್ಷಿಗಳನ್ನ ಇಟ್ಕೊಂಡಿದ್ದೇನೆ, ಮದುವೆಗೆ ಯಾವ ತರ ಅವರು ಸಪೋರ್ಟ್ ಮಾಡಿದ್ರು ಎಲ್ಲವೂ ಕೂಡ ನನ್ನ ಹತ್ರ ದಾಖಲಾತಿ ಇದೆ, ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೇನೆ ಅನ್ನುವಂತ ಒಂದು ಆತ್ಮವಿಶ್ವಾಸದ ಮಾತನ್ನು ಹೇಳಿದ್ರ ಜೊತೆಗೆ ಅವರ ಮುಖಭಾವವನ್ನು ನೋಡ್ತಾ ಇದ್ರೆ ಅವರು ಕಾನ್ಫಿಡೆಂಟ್ ಆಗಿದ್ರು, ಇಲ್ಲ ಇಲ್ಲಿ ಯಾವುದು ತಪ್ಪಿಲ್ಲ, ಏನೋ ಈಗ ಧರ್ಮದ ವಿಚಾರದಲ್ಲಿ ಏನೋ ಬಂದಿದೆ ಅನ್ನುವಂತ ವಿಚಾರ ಆ ಮಗಳ ವರ್ಷನ್ ಆಗಿದೆ, ತಾಯಿ ವರ್ಷನ್ ಬೇರೆ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಇಲ್ಲೇ ತನಕ ಒಂದೂ ಕೂಡ ಕೆಟ್ಟ ಹೆಸರು ಮಾಡಿಕೊಳ್ಳದಂತ ಮತ್ತು ಅತ್ಯಂತ ಜನಪ್ರಿಯವಾದಂತ ವಿಡಿಯೋಗಳನ್ನ ಮಾಡಿ ಜನರಿಗೆ ನಗುವನ್ನ ಕೊಟ್ಟಂತ ಖ್ವಾಜಾ ಸಿರಹಟ್ಟಿ ಅಂದ್ರೆ ಮುಕಳೆಪ್ಪ ಅವರು ಮುಂದೆ ಯಾವ ತರದ ನಿರ್ಧಾರವನ್ನು ಕೈಗೊಳ್ತಾರೆ, ಏನೇ ಆದ್ರೂ ಮದುವೆ ಆಗಿದೆ ಅವರು ತುಂಬಾ ಚೆನ್ನಾಗಿರ್ಲಿ ಅನ್ನೋದು ಕೂಡ ನಮ್ಮ ಹಾರೈಕೆ. ಆದ್ರೆ ಈ ಪ್ರಕರಣವನ್ನು ಯಾವ ತರ ಅವರು ಎದುರಿಸ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಅವರ ಜೀವನ ಚೆನ್ನಾಗಿರ್ಲಿ, ಅದು ಹಿಂದಿನೋ ಹಿಂದೂ ಇವತ್ತಿನೋ ಮುಸ್ಲಿಂ ಇವತ್ತಿನ. ಆದ್ರೆ ಬಜರಂಗದ ಕಾರ್ಯಕರ್ತರು ಹೇಳುವ ಪ್ರಕಾರ ಇಲ್ಲ, ನಮ್ಮ ಅನೇಕ ವಿಡಿಯೋಗಳು ಹಿಂದೂ ವಿರುದ್ಧವಾಗಿತ್ತು, ರಾಖಿ ಕಟ್ಟುವ ವಿಚಾರದಲ್ಲೂ ಕೂಡ ಅವರು ಹಿಂದೂ ವಿರೋಧಿಯಾಗಿ ವಿಡಿಯೋ ಮಾಡಿದ್ರು. ಜೊತೆಗೆ ಆ ಹುಡುಗಿಯ ಬ್ರೈನ್ ಅನ್ನು ವಾಶ್ ಮಾಡಿ ಅವಳನ್ನ ಮದುವೆ ಆಗಿದ್ದಾರೆ. ಹಾಗಾಗಿ ಈ ನಕಲಿ ಹಿಂದೂಗಳಿಗೆ ಕೆಟ್ಟ ಅಂದ್ರೆ ಮೆಟ್ಟಲ್ ಹೊಡಿಬೇಕು ಅನ್ನುವಂಥ ಒಂದು ಭಾಷೆಯಲ್ಲೂ ಕೂಡ ಮಾತಾಡಿದರೆ ಅದು ಎಲ್ಲವೂ ಕೂಡ ಪೊಲೀಸ್ ತನಿಖೆಯಲ್ಲಿ ಕಂಪ್ಲೇಂಟ್ ಪೊಲೀಸ್ ತನಿಖೆಯಲ್ಲಿ ತನಿಖೆಯಾಗಿ ಅದು ಮುಂದೆ ಬರಬೇಕಾಗುತ್ತೆ. ಜೊತೆಗೆ ಈ ಇನ್ಮುಂದೆ ಇಂಥ ಅವಘಡಗಳು ಆಗದೇ ಇರುವಂತೆ ಆ ಹುಡುಗರು ಅಂದ್ರೆ ಮುಕಳೆಪ್ಪನಂತ ಹುಡುಗರಾಗ್ಲಿ ಅಥವಾ ಈ ಧರ್ಮದ ಜೊತೆ ಸ್ವಲ್ಪ ಸಂಬಂಧವನ್ನು ಇಟ್ಕೊಂಡು ಮದುವೆ ಆಗುವಂತ ಹುಡುಗ ಅಥವಾ ಹುಡುಗಿ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲರನ್ನೂ ಒಪ್ಪಿಸಿ ಮದುವೆ ಆದ್ರೆ ಇಂಥ ಪ್ರಕರಣಗಳಾಗಲ್ಲ. ಮತ್ತು ಎಲ್ಲರನ್ನೂ ಒಪ್ಪಿಸಿ ಎಲ್ಲರನ್ನೂ ಕೂಡಿಸಿ ಮದುವೆ ಆಗೋದು ಕೂಡ ಇಂಥ ವಿಷಯದಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಮದುವೆ ಅಂತೂ ಆಗಿದ್ದಾರೆ, ಧೈರ್ಯ ತಗೊಳ್ಳಿ. ಆದ್ರೆ ಇವ್ರು ಹೇಳ್ತಾರೆ ಇಲ್ಲ, ಅದನ್ನ ಬಿಟ್ಟು ಬರಲಿ ಅಂತ ಹೇಳ್ತಿದ್ದಾರೆ. ಎಲ್ಲವೂ ಕೂಡ ಗೊಂದಲಕ್ಕೆ ಎಡೆ ಮಾಡ್ಕೊಳ್ಳುವಂಥದ್ದು. ಆದ್ರೆ ಎಲ್ಲದರ ಸತ್ಯಾಸತ್ಯತೆ ಇದೀಗ ಪೊಲೀಸ್ ತನಿಖೆಯಲ್ಲಿ ಕೂಡ ತಿಳಿದು ಬರಬೇಕಾಗತ್ತೆ. ಒಂದಂತೂ ಸತ್ಯ, ಕೋಟಿ ಕೋಟಿ ಜನರನ್ನ ನಗಿಸಿದಂತ ಮುಕಳೆಪ್ಪ ಅವರು ಇದೀಗ ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ. ಮುಂದೆ ಅದು ಯಾವ ತರ ಪ್ರಕರಣ ತಿರುವು ಪಡ್ಕೊಳ್ಳುತ್ತೆ ಅಂತ ಕೂಡ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.